ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಡ ಕಟ್ಟಲಾಗುತ್ತಿದೆ ಎಂದು ಗ್ರಾಮಸ್ಥರು ದೂರು ನೀಡಿದ ಹಿನ್ನೆಲೆಯಲ್ಲಿ ಇಂದು ಬಾಗೇಪಲ್ಲಿ ತಾಲೂಕಿನ ಮಿಟ್ಟೇಮೇರಿ ಹೋಬಳಿಯ ಗರುಡಾದ್ರಿಪುರ ಗ್ರಾಮಕ್ಕೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ತಹಶೀಲ್ದಾರ್ ಮನೀಷಾ ಮಹೇಶ್ ಪತ್ರಿ ಮತ್ತಿತರ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಗ್ರಾಮಸ್ಥರ ಜೊತೆ ಚರ್ಚಿಸಿ ಸ್ಥಳ ಪರಿಶೀಲಿಸಿದರು. ಇದು ಚರ್ಚ್ ಆಗಿರಲಿ, ಇತರೆ ಯಾವುದೇ ಕಟ್ಟಡ ಆಗಿರಲಿ, ಸರ್ಕಾರಿ ಜಾಗದಲ್ಲಿ ಕಟ್ಟುವಂತಿಲ್ಲ. ಅಂತಹ ಅಕ್ರಮ ಕಾನೂನು ಬಾಹಿರ ಕಟ್ಟಡಗಳನ್ನು ತೆರವುಗೊಳಿಸಿ ಅಥವಾ ಮುಟ್ಟುಗೋಲು ಹಾಕಿಕೊಳ್ಳಿ ಎಂದು ಶಾಸಕರು ಅಧಿಕಾರಿಗಳಿಗೆ ಸೂಚಿಸಿದರು. ಸಾಧ್ಯವಾದರೆ ಕಾನೂನು ಬಾಹಿರವಾಗಿ ನಿರ್ಮಿಸಲು ಉದ್ದೇಶಿಸಿರುವ ಜಾಗದಲ್ಲಿ ನೂತನ ಅಂಗನವಾಡಿ ಕೇಂದ್ರ ನಿರ್ಮಿಸಿಕೊಡಲಾಗುವುದು ಎಂದು ಗ್ರಾಮಸ್ಥರಿಗೆ ಭರವಸೆ ನೀಡಿದರು.
ಎರಡು ಕಿಲೋಮೀಟರ್ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಲ್ಲಿಗೂ ಸೂರಪಲ್ಲಿಗೆ ಹೋಗ್ಬೇಕು, ರೋಡ್ ಸೈಡ್ ಹೋಗ್ಬೇಕು, ಯಾರು
ಹೌದು, ಸೂರಪ್ಪಲ್ಲಿಗೆ ಹೋಗ್ಬೇಕು.
ಅಮ್ಮ, ನಾನು ಅಸೆಂಬ್ಲಿಯಲ್ಲೇ ಮಾತನಾಡ್ದಮ್ಮ.
ಕರ್ಕೊಂಡು ಹೋಗೋರು ಇರಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ. ಸುಮ್ಮನೆ ಇದೆ.
ಅವರು ಅದಿಷ್ಟು ಜನ ಇರಬೇಕು, ಜನ ಇದ್ದರೆ ಮಾತ್ರ ಪಾಯಿಂಟ್ ಕೊಡೋದು ಅಂತ ಎರಡು ಸಲ ಆನ್ಸರ್ ಮಾಡಿದ್ರು. ಮತ್ತು ಮಾನವೀಯತೆ ದೃಷ್ಟಿಯಿಂದ ಕೇಳಿದೆ. ಆಯಿತು, ನಾವು ಡಿ ಡಿಗೆ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಅದು ನಾನ್ನೂರು ಪಾಪ್ಯುಲೇಷನ್ ಇರಬೇಕು ಅಂತೇಳಿ ಎರಡು ಸಲ ರಿಜೆಕ್ಟ್ ಮಾಡಿದ್ರು ಸರ್. ಈ ಸಲ ಮಾಡ್ಸೋಣ ಸರ್.
ಸರ್, ನರೇ
ಇಲ್ಲಿಂದನೂ ಸೂರಪಲ್ಲಿಗೆ ನಡ್ಕೊಂಡು ಅಲ್ಲಿ ನಡ್ಕೊಂಡು
ಗೊತ್ತಲ್ಲ, ನನಗೆ ಗೊತ್ತಮ್ಮ. ನೀವು ಒಂದು ದಿವಸ ನನ್ನ ಆ ಕಡೆ ಮರದ ಕೆಳಗಡೆ ನಿಂತು ಕೇಳಿದ್ರಿ. ನಾನು ಎರಡು ಸಲ ಪ್ರ ನೋಡಿ, ಇಷ್ಟು ಮಕ್ಕಳು ನಡ್ಕೊಂಡು ಹೋಗು.
ಅದೊಂದು ಅದೊಂದು ಅನುಕೂಲ ಮಾಡ್ಕೊಂಡು ಕೊಡಿ ಸರ್.
ಹ್ಞೂ ಸರ್, ಹದಿನೈದು ಇಪ್ಪತ್ತು ಇಪ್ಪತ್ತು ಇದ್ದಾರೆ, ಹೌದು.
ಎರಡು ಕಿಲೋಮೀಟ್ರ್ ಹೋಗುತ್ತೆ. ಇಪ್ಪತ್ತರ ಮೇಲೆ ಇದ್ದಾರೆ ಈಗ, ಇಪ್ಪತ್ತು ಜನ ಮೇಲೆ ಇದ್ದಾರೆ.
ಈಗ ಸಬ್ ಪಾಯಿಂಟ್ ಮಾಡೋಕ್ಕೆ ನಿಮಗೆಲ್ಲ ಅಧಿಕಾರ ಇಲ್ವಾ?
ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮನೀಷಾ ಎನ್ ಪತ್ರಿ, ನರಸಿಂಹಪ್ಪ, ಮಂಜುನಾಥ ರೆಡ್ಡಿ, ಬಿವಿ ಮಂಜುನಾಥ್, ವಿಷ್ಣುವರ್ಧನ ರೆಡ್ಡಿ, ನರಸರೆಡ್ಡಿ ಮತ್ತಿತರರು ಹಾಜರಿದ್ದರು. Ganesh R, C T V news, Bagepalli.